ದೇಶದಾದ್ಯಂತ ಇರುವ ದೇಶದ ಎಲ್ಲ ವಾಹನಗಳಿಗೆ ಹಾಗೂ ವಾಹನ ಮಾಲೀಕರಿಗೆ ಕೇಂದ್ರ ಸರ್ಕಾರದಿಂದ ಹೊಸ ರೂಲ್ಸ್ ಜಾರಿ. ಯಾವುದೇ ದ್ವಿಚಕ್ರ ಅಥವಾ ತ್ರಿಚಕ್ರ ವಾಹನ, ನಾಲ್ಕು ಚಕ್ರದ ವಾಹನ ಸೇರಿದಂತೆ ಎಲ್ಲ ಲಾರಿ ಮತ್ತು ಗೂಡ್ಸ್ ವಾಹನಗಳಿಗೂ ಕೂಡ ಕೇಂದ್ರ ಸರ್ಕಾರದಿಂದ ಹೊಸ ರೂಲ್ಸ್ ಅನ್ನ ಜಾರಿಗೊಳಿಸಲಾಗಿದೆ. ಇನ್ಮುಂದೆ ಯಾವುದೇ ಸೆಕೆಂಡ್ ಹ್ಯಾಂಡ್ ವಾಹನ ಖರೀದಿ ಮಾಡುವವರಿಗೆ ಅಥವಾ ಸೆಕೆಂಡ್ ಹ್ಯಾಂಡ್ ವಾಹನ ಮಾರಾಟ ಮಾಡುವವರಿಗೆ ಕೇಂದ್ರ ಸರ್ಕಾರದಿಂದ ಹೊಸ ರೂಲ್ಸ್ ಜಾರಿಗೊಳಿಸಲಾಗಿದ್ದು, ಪ್ರತಿಯೊಬ್ಬ ವಾಹನ ಮಾಲೀಕರು ತಪ್ಪದೆ ನೋಡಿ. ದೇಶದಲ್ಲಿ ಗ್ರಾಹಕರ ಸುರಕ್ಷತೆ ಮತ್ತು ಅಪಘಾತಗಳ ಸಂಖ್ಯೆಯಲ್ಲಿ ಇಳಿಕೆ ಮಾಡಲು ಮತ್ತು ಸುರಕ್ಷತೆಯನ್ನು ಹೆಚ್ಚಿಸಲು ಕೇಂದ್ರ ಸರ್ಕಾರ ಮೇಲಿಂದ ಮೇಲೆ ಹೊಸ ಹೊಸ ರೂಲ್ಸ್ಗಳನ್ನು ಜಾರಿಗೊಳಿಸ್ತಾ ಇದೆ. ಅದರಲ್ಲಿ ಇನ್ಮುಂದೆ ಸೆಕೆಂಡ್ ಹ್ಯಾಂಡ್ ವಾಹನಗಳ ಮಾರಾಟಕ್ಕೆ ಕೇಂದ್ರ ಸರ್ಕಾರ ಹೊಸ ರೂಲ್ಸ್ ಅನ್ನೇ ಜಾರಿಗೊಳಿಸಿದೆ. ಸ್ವಂತ ವಾಹನ ಇದ್ದವರು ಈ ವಿಡಿಯೋವನ್ನ ತಪ್ಪದೇ ಕೊನೆಯವರೆಗೂ ನೋಡಿ. ನಿಮ್ಮ ಬಳಿ ಯಾವುದೇ ವಾಹನ ಇದ್ದು ಅದನ್ನ ಮಾರಾಟವಾಗಲಿ ಅಥವಾ ಇನ್ಯಾವುದಾದರೂ ಸೆಕೆಂಡ್ ಹ್ಯಾಂಡ್ ವಾಹನ ಖರೀದಿ ಮಾಡುವುದಾಗಲಿ ಬಯಸ್ತಿದ್ರೆ ತಪ್ಪದೆ ಈ ವಿಡಿಯೋಗೆ ಈಗಲೇ ಲೈಕ್ ಮಾಡಿ ಹಾಗೂ ಪೂರ್ತಿಯಾಗಿ ನೋಡಿ. ವಾಹನ ಮಾರಾಟವಾಗಿ ಸುಮಾರು ದಿನ ಕಳೆಯಾದ್ರೂ ಆ ವಾಹನಗಳ ದಾಖಲೆಯು ನಿಮ್ಮ ಹೆಸರಿನಲ್ಲೇ ಇದ್ರೆ ತಕ್ಷಣ ವಾಹನವನ್ನ ಕೊಂಡವರಿಗೆ ಹದಿನಾಲ್ಕು ದಿನಗಳ ಒಳಗೆ ಅವರ ಹೆಸರಿಗೆ ವರ್ಗಾಯಿಸುವಂತೆ ಕೇಳಿಕೊಳ್ಳಬೇಕು. ಕೇಂದ್ರ ಮೋಟಾರ್ ವಾಹನಗಳ ಇಲಾಖೆಯು ಈ ಕುರಿತಾದ ನಿಯಮವೊಂದನ್ನು ಕಟ್ಟುನಿಟ್ಟಾಗಿ ಜಾರಿಗೊಳಿಸಲು ಮುಂದಾಗಿದೆ. ಅದರಂತೆ ವಾಹನ ಮಾರಾಟವಾದ ಹದಿನಾಲ್ಕು ದಿನಗಳಲ್ಲಿ ಅಂದ್ರೆ ಎರಡು ವಾರಗಳಲ್ಲಿ ವಾಹನದ ಅಷ್ಟು ದಾಖಲೆಗಳು ಕೊಂಡವರ ಹೆಸರಿಗೆ ಕಡ್ಡಾಯವಾಗಿ ವರ್ಗಾವಣೆ ಆಗಲೇಬೇಕು. ಈ ನಿಯಮವನ್ನ ಉಲ್ಲಂಘಿಸಿದ್ರೆ ಕೊಂಡವರು ಆ ವಾಹನದಿಂದ ಏನಾದರೂ ಆಕ್ಸಿಡೆಂಟ್ ಮಾಡಿಕೊಂಡ್ರೆ ಅಥವಾ ಯಾವುದಾದರೂ ಕ್ರಿಮಿನಲ್ ಕೃತ್ಯಗಳಿಗೆ ಬಳಸಿದ್ರೆ ಆ ಕಾರಿನ ಮಾಲೀಕತ್ವ ದಾಖಲೆಗಳು ಯಾರ ಹೆಸರಿನಲ್ಲಿರುವುದೋ ಅವರಿಗೆ ನೋಟಿಸ್ ಜಾರಿ ಮಾಡಲಾಗುತ್ತದೆ. ಈ ನಿಯಮ ಹೊಸದಲ್ಲವಾದರೂ ಈಗ ಅದಕ್ಕೆ ಸಮಯದ ಅವಧಿ ನಿಗದಿ ಮಾಡಲಾಗಿದೆ. ವಾಹನ ಕೊಂಡವರ ಹೆಸರಿಗೆ ದಾಖಲೆಗಳು ವರ್ಗಾವಣೆಯಾಗದಿದ್ರೆ ಮೂಲ ಓನರ್ಗೆ ಕಿರಿಕಿರಿ ಉಂಟಾಗುತ್ತದೆ ಎನ್ನುವುದು ಎಲ್ಲರಿಗೂ ಗೊತ್ತಿರುವ ವಿಚಾರವೇ. ಆದರೆ ಆ ದಾಖಲೆಗಳ ವರ್ಗಾವಣೆ ಎಷ್ಟು ದಿನಗಳ ಒಳಗೆ ಮುಗಿಸಬೇಕೆಂಬುದಕ್ಕೆ ಈಗ ಕೇಂದ್ರ ಮೋಟಾರ್ ವಾಹನ ಇಲಾಖೆ ಹದಿನಾಲ್ಕು ದಿನಗಳ ಗಡುವನ್ನು ನೀಡಿದೆ. ಸ್ಥಳೀಯ ಆರ್ಟಿಒ ಕಚೇರಿಗಳಿಗೆ ತೆರಳಿದ್ರೆ ಅಲ್ಲಿ ವಾಹನ ದಾಖಲೆಗಳ ವರ್ಗಾವಣೆಗಾಗಿ ಇರುವ ಅರ್ಜಿ ನಮೂನೆ ಸಿಗುತ್ತದೆ. ಆ ಅರ್ಜಿಯನ್ನ ತುಂಬಿ ನಿಗದಿ ಶುಲ್ಕದೊಂದಿಗೆ ಇದನ್ನ ಸಲ್ಲಿಸಬೇಕು. ಇದು ವಾಹನ ಕೊಂಡವರ ಜವಾಬ್ದಾರಿಯಾಗಿರುತ್ತದೆ. ವಾಹನ ಕೊಂಡ ಹದಿನಾಲ್ಕು ದಿನಗಳ ಒಳಗೆ ಈ ಅರ್ಜಿಯನ್ನ ಕಡ್ಡಾಯವಾಗಿ ಸಲ್ಲಿಸಲೇಬೇಕು. ಅಲ್ಲಿ ನೀವು ಕೊಡುವ ಮೊಬೈಲ್ ನಂಬರನ್ನ ಒಟಿಪಿ ನಂಬರ್ನಿಂದ ಖಾತ್ರಿಪಡಿಸಿಕೊಳ್ಳಲಾಗುತ್ತದೆ. ಹದಿನೈದು ವರ್ಷ ಹಳೆಯದಾದ ವಾಹನವಾಗಿದ್ರೆ ಅದರ ಮೂಲ ಮಾಲೀಕರು ಇನ್ನೂರು ರೂಪಾಯಿ ಮೌಲ್ಯದ ಸ್ಟಾಂಪ್ ಪೇಪರ್ನ ಮೇಲೆ ವಾಹನ ತಮ್ಮದೆಂದು ಘೋಷಿಸಿಕೊಳ್ಳಬೇಕು. ಅಂದ್ರೆ ಅಫಿಡವಿಟ್ ಮಾಡಿಸಬೇಕು. ಒಂದು ವೇಳೆ ನಿಮ್ಮ ವಾಹನವನ್ನ ಸರ್ಕಾರದ ಗುಜರಿ ನೀತಿಯಡಿ ಗುಜರಿಗೆ ಹಾಕಿದರೂ ವಾಹನದ ದಾಖಲೆಗಳು ಬದಲಾಗಬೇಕಾಗಿರುತ್ತದೆ. ಗುಜರಿಗೆ ಹಾಕಿದ ನಂತರ ಎಷ್ಟೋ ಕಡೆ ಆ ಕಾರುಗಳು ಕ್ರಿಮಿನಲ್ ಚಟುವಟಿಕೆಗಳಿಗೆ ಬಳಸಿದ ಉದಾಹರಣೆಗಳು ಕೂಡ ಇದೆ. ಅಲ್ಲಿಯೂ ಸಹ ಗುಜರಿಗೆ ಹಾಕಿದ ನಂತರ ಕ್ಲಿಯರೆನ್ಸ್ ಪ್ರಮಾಣ ಪತ್ರ ಪಡೆಯುವುದು ಅವಶ್ಯಕತೆ ಇರುತ್ತದೆ.